ನನಗೆ ಯಾವಾಗಲೂ ರಜಾ ದಿನ ಅನಿಸೋದು, ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇಲ್ಲ, ರಜೆ ಇರುವ ದಿನ ಖಾಲಿ ಹದಿನಾರು ಹದಿನೇಳು ಗಂಟೆ ಅಷ್ಟೇ ಇರೋದು ಅಂತೇಳಿ. ಯಾಕಂತೇಳಿದರೆ ಅಡುಗೆ ಮಾಡಿದಷ್ಟು ಮುಗಿಯುವುದಿಲ್ಲ, ಪಾತ್ರೆ ತೊಳೆದಷ್ಟು ಮುಡಿಯುವುದು ಮುಗಿಯುವುದಿಲ್ಲ. ಸೊ ಇವತ್ತು ಒಂದು ರಜಾ ದಿನದ ಒಂದು Day in my life ಅಥವಾ ಅಡಿಗೆ ಇದರ ಬಗ್ಗೆ ನಾನು ಚಿಕ್ಕದಾಗಿ ಒಂದು ವಿಡಿಯೋನ ಹಾಕ್ತೇನೆ. ಸೊ ನನಗೆ ಬೆಳಿಗ್ಗೆನೆ ದಹಿ ವಡ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ನನಗೆ ದಹಿ ವಡ ತಿನ್ನಬೇಕು ಅಂತ. ಅವರು ಇಡ್ಲಿ ಸಾಂಬಾರು ತೊಗೊಂಬಂದು ತಿಂದರು, ನನಗೆ ದಹಿ ವಡ ತಂದು ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಒಂದು ತುಂಬ ದಿನಗಳಾದಮೇಲೆ, ಆಲ್ಮೋಸ್ಟ್ ಒನ್ ಇಯರ್ ಆದಮೇಲೆ ನನಗೆ ದಹಿ ವಡ ತಿಂತಾ ಇರೋದು ಖುಷಿ ಆಯಿತು. ಯಾಕಂದರೆ ದಿನ ಬೆಳಗ್ಗೆ ನಾವೇ ಮಾಡೋದು, ನಾವೇ ತಿನ್ನೋದು. ಇವತ್ತೇನೋ ಹೋಟ್ಲಿಂದ ತಂದು ತಿನ್ನೋ ಒಂಥರ ಏನೋ ಒಂದು ಖುಷಿ. ಇದಾದ ನಂತರ ನಾನು ಬಾಯ್ಲ್ಡ್ ರೈಸ್ ಮಾಡಲಿಕ್ಕೆ ಇಟ್ಟೆ. ಸೊ ಬಾಯ್ಲ್ಡ್ ರೈಸ್ ಆಲ್ಮೋಸ್ಟ್ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಆದರೆ ನಾನು ಇದರಲ್ಲಿ ಲೈಕ್ ಒಂದು Day in my life ಥರ ವಿಡಿಯೋ ಮಾಡೋದ್ರಿಂದ ನಾನು ಇವತ್ತು ಎಲ್ ಮಾಡಿರುವಂಥ ಎಲ್ಲ ಅಡುಗೆಗಳನ್ನ ತೋರಿಸ್ತೇನೆ. ನಾವು ಇಲ್ಲಿ ಬಾಯ್ಲ್ಡ್ ರೈಸಲ್ಲಿ ಕಜೆ ಅಕ್ಕಿನ ಯೂಸ್ ಮಾಡ್ತೇವೆ. ಇದು ನಾವು ಊರಿಂದನೇ ತರಿಸೋದು. ನನಗೆ ಬೆಂಗಳೂರಲ್ಲಿ ಸಿಗ್ಬೋದು, ನನಗೆ ಗೊತ್ತಿಲ್ಲ. ನಾನು ನಾವು ಬೆಂಗಳೂರಲ್ಲಿ ಯಾವತ್ತೂ ಕಜೆ ಅಕ್ಕಿ ತೊಗೊಂಡಿಲ್ಲ. ಸೊ ಈ ಕಜೆ ಅಕ್ಕಿನ ಒಂದು ಎರಡು ಮೂರು ಸರ್ತಿ ನೀರಲ್ಲಿ ಚೆನ್ನಾಗಿ ತೊಳಿಬೇಕಾಗ್ತದೆ. ಆ್ಯಕ್ಚುಲಿ ಒಂದು ನನ್ನ ಒಬ್ಬರು ಕಲೀಗ್ ಈ ಅಕ್ಕಿನ ನೋಡಿಬಿಟ್ಟು, ಅಕ್ಕಿ ಇದು ಪಾಲಿಶ್ಡ್ ಅಕ್ಕಿ, ಪೇಂಟ್ ಮಾಡಿರೋ ಅಕ್ಕಿ ಅಂತ ಹೇಳ್ಬಿಟ್ಟಿದ್ರು. ಇದು ಪೇಂಟ್ ಮಾಡಿರೋ ಅಕ್ಕಿ ಅಲ್ಲ, ಇದು ಕಲರೇ ಹೀಗೆ. ನಮ್ಮ ಮಂಗಳೂರು, ಉಡುಪಿ, ಕಾಸರಗೋಡಿನವರಿಗೆ ಗೊತ್ತಿರ್ತದೆ. ಇದಕ್ಕೆ ನಾವು ಕುಕ್ಕರಲ್ಲಿ ಆಲ್ರೆಡಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಅಕ್ಕಿನ ಮೂರ್ನಾಲ್ಕು ಸರ್ತಿ ಚೆನ್ನಾಗಿ ತೊಳೆದು ನೀರು ಬಿಸಿ ಆದಮೇಲೆ ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚಿ ನಾನು ಇಲ್ಲಿ ಮೂರು ವಿಸಿಲ್ ಅಷ್ಟೇ ಬರ್ಸೋದು. ಇದಾದ ಮೇಲೆ ನಾನೊಂದು ತೊಗರಿ ಕಾಳು ಮತ್ತು ಆಲೂಗೆಡ್ಡೆ ಹಾಕಿ ಒಂದು ಗೊಜ್ಜು ಟೈಪ್, ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಗಸಿ ಮಾಡುವ ಅಂತೇಳಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಸೊ ಆಲೂಗೆಡ್ಡೆ ಅಂದರೆ ಬಟಾಟೆ, ನೀರುಳ್ಳಿ, ಟೊಮೆಟೊ ಎಲ್ಲ ಇಲ್ಲಿ ಕಟ್ ಮಾಡಿ ಇಡ್ತಾ ಇದ್ದೇನೆ ನಾನು. ಇದಕ್ಕೆ ನಾನು ಸಿಂಪಲ್ ಆಗಿರುವಂತಹ ಒಂದು ಮಸಾಲೆ ಹಾಕಿರೋದು. ಕುಕ್ಕರಿಗೆ ಫಸ್ಟು ತೊಗರಿ ಕಾಳನ್ನ ಚೆನ್ನಾಗಿ ತೊಳೆದು ಹಾಕಬೇಕು. ಈಗ ಹಸಿ ತೊಗರಿಕಾಳು ತು ಸೀಸನ್ ಇದೆ, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಸಿಗ್ತದೆ. ನಾನು ಕುಕ್ಕರಲ್ಲಿ ಒಟ್ಟಿಗೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ತೊಗರಿಕಾಳು, ನೀರುಳ್ಳಿ ಮತ್ತು ಟೊಮೆಟೊ, ಆಲೂಗೆಡ್ಡೆ, ಉಪ್ಪು, ನೀರು ಹಾಕಿ ಬೇಯಲಿಕ್ಕೆ ಇಡುವಂಥದ್ದು. ಇಲ್ಲಿ ಒಂದೇ ಒಂದು ವಿಸಿಲ್ ಹಾಕ್ಸಿರೋದು, ಯಾಕಂದರೆ ಹಸಿ ತೊಗರಿಕಾಳು ಆಗಿರೋದ್ರಿಂದ ಜಾಸ್ತಿ ವಿಸಿಲೇನು ಬೇಡ, ತುಂಬ ಚೆನ್ನಾಗಿ ಬೇಯ್ತದೆ. ತೊಗರಿಕಾಳು ಮುಳುಗುವಷ್ಟು ನೀರು ಹಾಕಿದರೆ ಸಾಕಾಗ್ತದೆ.
ಇದಕ್ಕೆ ಮಸಾಲೆ ನಾನು ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೇನೆ. ಪ್ಯಾರ್ಲಲ್ಲಿ ನಾನು ಚಿಕನ್ ಕೂಡ ತೊಳೆದಿಟ್ಕೊಂಡಿದ್ದೀನಿ, ಯಾಕಂದರೆ ನಮಗೊಂದಿಬ್ಬರು ಗೆಸ್ಟ್ ಬಂದಿದ್ದರು. ಸೊ ಅವರು ಒಂದು ಇಂಟರ್ವ್ಯೂಗೆ ಹೋಗಬೇಕಿತ್ತು, ಆದ್ದರಿಂದ ಬೇಗ ಬೇಗ ಅಡುಗೆ ಮುಗಿಸೋದು ಮುಗಿಸ್ಬೇಕಾಗಿತ್ತು. ಸೊ ನಾನು ಒಂದು ಗ್ಯಾಸ್ ಸ್ಟವಲ್ಲಿ ಒಂದು ಒಲೆಯಲ್ಲಿ ಅನ್ನಕ್ಕಿಟ್ಟಿದ್ದೆ, ಒಂದು ಒಲೆಯಲ್ಲಿ ಈಗ ಈ ಗೊಜ್ಜು ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಕುಕ್ಕರ್ ಒಲೆ ಮೇಲೆ ಇಟ್ಟ ಮೇಲೆ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡುವ. ಬಾಣಲೆಯಲ್ಲಿ ಎಣ್ಣೆ ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿರೋದು ನಾನು. ಒಂದು ಒಂದು ದೊಡ್ಡ ಈರುಳ್ಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಮಗೆ ಬೇಕಾದಷ್ಟು ಹಸಿ ತೆಂಗಿನಕಾಯಿ ತುರಿ, ನಾನೊಂದು ಅರ್ಧ ಹೋಳು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಮೀಡಿಯಮ್ ಉರಿಯಲ್ಲಿಟ್ಟು ಬಾ ಬಾಡಿಸಬೇಕು. ನಾವು ತೆಂಗಿನಕಾಯಿ ಹಾಕೋದ್ರಿಂದ ಎಣ್ಣೆ ಅಂಶ ಆ ಕಾಯಲ್ಲಿರ್ತದೆ. ಸೊ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು ಈರುಳ್ಳಿಗೆ ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಸಾಂಬಾರು ಪೌಡರ್ ಇದನ್ನು ಹಾಕ್ಕೊಂಡು ಹುರಿಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು, ಹೈ ಫ್ಲೇಮಲ್ಲಿ ಇಡಬಾರ್ದು, ಸಾಂಬಾರು ಪೌಡರ್ ಕಪ್ಪಾಗ್ತದೆ. ಸೊ ಮೀಡಿಯಮ್ ಫ್ಲೇಮಲ್ಲಿ, ಮೀಡಿಯಮ್ಮು ಇಟ್ಟಿಲ್ಲ ನಾನು, ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ನಮಗೆ ಸ್ವಲ್ಪ ಖಾರ ಜಾಸ್ತಿ, ಆದ್ದರಿಂದ ನಾನಿಲ್ಲಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಈ ಖಾರ, ಉಪ್ಪು, ಹುಳಿ ಎಲ್ಲ ನಮ್ಮ ನಮ್ಮ ಅನುಸಾರಕ್ಕೆ ನಾವು ಸೇರಿಸ್ಕೊಳ್ಬೋದು. ಇದನ್ನು ತಣ್ಣಗಾದ ಮೇಲೆ ನಾವು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಳ್ಬೇಕು. ನೀರು ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಆ್ಯಕ್ಚುಲಿ ನಾನಿಲ್ಲಿ ಮಾಡಿದಾಗ ಸ್ವಲ್ಪ ನೀರು ಜಾಸ್ತಿಯಾಗಿ ಜಾಸ್ತಿ ಹೊತ್ತು ಕುದಿಸ್ಬೇಕಾಯಿತು. ಅದಾದಮೇಲೆ ನಾನು ಚಿಕನ್ ಕರಿಗೆ ಅದೇ ಬಾಣಲೆಯಲ್ಲಿ ತೆಂಗಿನಕಾಯಿ ಹುರಿತಾ ಇದ್ದೀನಿ. ಇಲ್ಲಿ ನಾನು ಒಂದು ತೆಂಗಿನಕಾಯಿ ತೊಗೊಂಡಿದ್ದೇನೆ. ಕಾಯಿ ಚೆನ್ನಾಗಿ ಕೆಂಪಾಗುವವರೆಗೂ ಹುರ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನನ್ನ ಹತ್ರ ಹಸಿ ಕರಿಬೇವು ಸೊಪ್ಪು ಇರಲಿಲ್ಲ, ಒಣಗಿಸಿರೋದಿತ್ತು, ಅದನ್ನೇ ಹಾಕಿದ್ದೀನಿ. ಕಾಯಿ ಕೆಂಪಾದ ಮೇಲೆ ಹುರಿದಿರುವಂತಹ ಬ್ಯಾಡಗಿ ಮೆಣಸಿನಕಾಯಿ ಹಾಕ್ಕೊಂಡು ಈ ತೆಂಗಿನಕಾಯಿ ಜೊತೆ ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ಮೆಣಸಿನ್ಕಾಯಿ ಹುರಿದಿರೋದು ಸ್ವಲ್ಪ ಬಿಸಿ ಆದರೆ ಸಾಕು. ಈ ಬಾಣಲೆಯಲ್ಲಿ ಅದೇನು ಗಲೀಜಲ್ಲ, ತೆಂಗಿನಕಾಯಿ ಹುರಿದಿರುವಂತಹ ಜಿಡ್ಡಷ್ಟೇ ಇರೋದು. ನಾನು ನಾನು ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಅಥವಾ ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಒಂದೂವರೆ ಕೆ ಜಿ ಅಷ್ಟು ಮಾಂಸ ಚಿಕನ್ ಇದ್ದು ಸಾರು ಮಾಡ್ತಾ ಇರೋದು. ಸೊ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ. ಇದನ್ನೆಲ್ಲ ನಾವು ಮೀಡಿಯಮ್ ಸಿಮ್ಮಲ್ಲಿ ಹುರ್ಕೊಳ್ಬೇಕಾಗತ್ತೆ, ಯಾಕಂದರೆ ಕಪ್ಪಾದರೆ ಟೇಸ್ಟ್ ಚೇಂಜ್ ಆಗಿಬಿಡ್ತದೆ. ಒಂದು ಕಾಲು ಟೀ ಸ್ಪೂನು, ಒಂದು ಹದಿನೈದು ಸೀಡ್ ಇರ್ಬೋದು ಅಷ್ಟು ಮೇಥಿ ಹಾಕ್ಕೊಂಡಿದ್ದೀನಿ, ಮೆಂತೆ ಕಾಳು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಬಟ್ ಕಪ್ಪಾಗಲಿಕ್ಕೆ ಬಿಡಬಾರ್ದು, ಕಪ್ಪಾದರೆ ಚಿಕನ್ ಕರಿದು ಟೇಸ್ಟ್ ಚೇಂಜ್ ಆಗ್ತದೆ.
ಇದೆಲ್ಲ ಹುರ್ಕೊಂಡ್ಮೇಲೆ ನಾವು ಈ ಮಸಾಲೆಗಳನ್ನ ಪೇಸ್ಟ್ ಮಾಡಬೇಕು. ಇದಕ್ಕೆ ಹಸಿ ಒಂದು ಚಿಕ್ಕ ಎರಡು ಈರುಳ್ಳಿ, ಒಂದು ಎಂಟು ಎಸಳು ಬೆಳ್ಳುಳ್ಳಿ, ಒಂದು ಚಿಕ್ಕ ಹುಣಸೆಹಣ್ಣು ಗಾತ್ರದ ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ಮತ್ತು ನೀರು ಸೇರಿಸ್ಕೊಂಡು ನೈಸಾಗಿ ರುಬ್ಬಬೇಕು. ನಾವು ನಾನ್ ವೆಜ್ಗೆ ಮಸಾಲೆ ಮಾಡುವ ಸಮಯದಲ್ಲಿ ನೈಸಾಗಿ ರುಬ್ಬಬೇಕು, ತರಿ ತರಿ ಇದ್ದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ನಾನಿಲ್ಲಿ ರುಬ್ಬಿದ ಮೇಲೆ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿನ ಜಜ್ಜ್ತಾ ಇದ್ದೇನೆ. ಇದು ನಾನು ಯೂಶ್ವಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ, ಜಜ್ಜಿ ಹಾಕೋದು. ಜಜ್ಜಿ ಹಾಕಿದರೆ ಆ ಫ್ರೆಶ್ ಫ್ಲೇವರ್ಸ್ ತುಂಬ ಚೆನ್ನಾಗಿರ್ತದೆ. ಜೊತೆಗೆ ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇದು ಚಿಕನ್ಗೆ ಒಗ್ಗರಣೆ ಕೊಡಲಿಕ್ಕೆ ಸ್ಟಾರ್ಟಿಂಗಲ್ಲಿ ನಾನು ಎರಡು ಈರುಳ್ಳಿ ಯೂಸ್ ಮಾಡ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಟೊಮೆಟೊ ಸೈಜ್ ಸ್ವಲ್ಪ ದೊಡ್ಡದಾಗೇ ಇತ್ತು, ಅದನ್ನ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಾವು ಯೂಶ್ವಲಿ ನಾನ್ ವೆಜ್ನ ಮಣ್ಣಿನ ಮಡಿಕೆಯಲ್ಲೇ ಮಾಡ್ತೀವಿ. ಸೊ ಮಡಿಕೆ ಬಿಸಿ ಆದಮೇಲೆ ಸ್ವಲ್ಪ ತೆಂಗಿನ ಎಣ್ಣೆ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಬರೀ ತುಪ್ಪ ಹಾಕಿದರೆ ಸುಟ್ಟೋಗ್ತದೆ. ಸೊ ಅದಕ್ಕೋಸ್ಕರ ನಾವು ತೆಂಗಿನ ಎಣ್ಣೆ ಸ್ವಲ್ಪ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸು ತುಪ್ಪ ಸೇರಿಸ್ಕೊಳ್ತೀನಿ. ನಾವು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ತೆಂಗಿನೆಣ್ಣೆನೇ ಯೂಸ್ ಮಾಡೋದು, ಬೇರೆ ರಿಫೈನ್ಡ್ ಆಯಿಲ್, ಪಾಮ್ ಆಯಿಲು ಆ ಥರ ಯೂಸ್ ಮಾಡೋದಿಲ್ಲ. ಆಲ್ಮೋಸ್ಟ್ ನಮ್ಮ ಕೋಸ್ಟಲ್ ಸೈಡ್ನವರು ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ಸೊ ಇಲ್ಲಿ ಎಣ್ಣೆ ಮತ್ತು ತುಪ್ಪ ಬಿಸಿಯಾದ ಮೇಲೆ ಇದಕ್ಕೆ ಕರಿಬೇವು, ಈರುಳ್ಳಿ, ಜಜ್ಜಿರುವಂತಹ ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಎಲ್ಲ ಹಾಕ್ಕೊಳ್ಬೇಕು. ಚಿಕನ್ಗೆ ಯಾಕೆ ತುಪ್ಪ ಸೇರಿಸ್ಬೇಕು ಅಂದರೆ ಚಿಕನ್ನಲ್ಲಿ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ತುಪ್ಪ ಹಾಕೋದ್ರಿಂದ ಆ ಉಷ್ಣಾಂಶನ ಬ್ಯಾಲೆನ್ಸ್ ಮಾಡ್ತದೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ದರು. ಸೊ ಈರುಳ್ಳಿ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಯೂಶ್ವಲಿ ನೀವು ಟ್ರೈ ಮಾಡಿ ನೋಡಿ, ಮಡಿಕೆಯಲ್ಲಿ ಮಾಡಿದ ಸಾಂಬಾರು ಅಥವಾ ನಾನ್ ವೆಜ್ ಐಟಮ್ಸ್ಗೂ ಬೇರೆ ಪಾತ್ರದಲ್ಲಿ ಮಾಡುವಂತಹ ನಾನ್ ವೆಜ್ ಐಟಮ್ಸ್ಗೂ ತುಂಬ ಟೇಸ್ಟಲ್ಲಿ ಡಿಫ್ರೆನ್ಸ್ ಇರ್ತದೆ. ನಮ್ಮ ಕಡೆ ಅಂದರೆ ಕೋಸ್ಟಲ್ ಲೈಕ್ ಮಂಗಳೂರು, ಉಡುಪಿ, ಕಾಸರಗೋಡು ಅಥವಾ ಕೇರಳ ರಾಜ್ಯದಲ್ಲೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಅಡುಗೆನ ಮಣ್ಣಿನಲ್ಲಿ ಮಣ್ಣಿನ ಮಡಿಕೆಯಲ್ಲೇ ಯೂಸ್ ಮಾಡ್ತಾರೆ. ಮಣ್ಣಿನ ಮಡಿಕೆಯಲ್ಲೇ ಅಡುಗೆ ಮಾಡುವಂಥದ್ದು ಜಾಸ್ತಿ. ಅದರಲ್ಲೂ ಇನ್ನು ಸೌದೆ ಒಲೆಯಲ್ಲಿ ಮಾಡಿದರೆ ತುಂಬಾ ಟೇಸ್ಟ್ ಇರ್ತದೆ. ಬಟ್ ನಾವು ಬ್ಯಾಂಗ್ಳೂರು ಸಿಟಿಯಲ್ಲಿ ಕೂತ್ಕೊಂಡು ಸೌದೆ ಒಲೆ ಮಾಡಬೇಕಂದ್ರೆ ಈಗ ನಮ್ಮ ಹರಿಬರಿ ಲೈಫಿಗೆ ಸ್ವಲ್ಪ ಕಷ್ಟ ಅಲ್ಲ, ಮನಸ್ಸಿದ್ರೆ ಮಾಡಬಹುದು. ಸೊ ಈ ಥರ ಚೆನ್ನಾಗಿದ್ದನ್ನ ಹುರ್ಕೊಳ್ಬೇಕು.
ನಾನೀಗ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ, ಈರುಳ್ಳಿ ಮತ್ತು ಜಜ್ಜಿರುವಂತಹ ಶುಂಠಿ, ಹಸಿಮೆಣಸಿನ್ಕಾಯಿ. ನಾನು ಹಸಿಮೆಣಸಿನ್ಕಾಯಿ ಎರಡಷ್ಟೇ ಹಾಕಿದ್ದೀನಿ. ಶುಂಠಿ ಒಂದು ಒಂದು ಒಂದೂವರೆ ಇಂಚಷ್ಟು ಹಾಕಿದ್ದೀನಿ. ಇದೆಲ್ಲ ಹಾಕೊಂಡ ನಂತರ ಅರಶಿನ ಮತ್ತು ಉಪ್ಪು ಸೇರಿಸಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಉಪ್ಪು ನಮ್ಮ ನಮ್ಮ ರುಚಿಗೆ ಬಿಟ್ಟದ್ದು. ನಾನಿಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಬೇಕಾದರೆ ನೋಡಿಕೊಂಡು ಹಾಕ್ಬೋದು. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಸ್ವಲ್ಪ ಮೆತ್ತಗಾಗುವವರೆಗೂ ಬಿಡಬೇಕು ಟೊಮೆಟೊನ. ಆವಾಗಷ್ಟೇ ಆ ಟೊಮೆಟೊ ರಸ ಚೆನ್ನಾಗಿ ಬಿಟ್ಕೊಂಡ್ರೆ ಆಮೇಲೆ ಚಿಕನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬೇರೆ ಏನು ಗರಂ ಮಸಾಲೆ ಎಲ್ಲ ಯೂಸ್ ಮಾಡೋದಿಲ್ಲ. ಯೂಶ್ವಲ್ ಟ್ರೆಡಿಷ್ನಲ್ ಆಗಿ ನಮ್ಮ ಊರಲ್ಲಿ ಮಾಡುವಂತಹ ಚಿಕನ್ ಕರಿನೇ ಮಾಡೋದು. ನಮಗೆ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿದರೆ ಅಷ್ಟಾಗಿ ಯಾರಿಗೂ ಇಷ್ಟ ಆಗೋದಿಲ್ಲ. ನಾವು ಟ್ರೆಡಿಷ್ನಲ್ ಆಗಿ ಫ್ರೆಶ್ಶಾಗಿ ರುಬ್ಬಿ ಹಾಕುವಂಥ ಮಸಾಲೆನೇ ಯೂಸ್ ಮಾಡಿಕೊಂಡು ಅಡುಗೆ ಮಾಡುವಂಥದ್ದು. ಇಲ್ಲಿ ಚಿಕನ್ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನ ನಮ್ಮ ಅತ್ತೆ ಚಿಕನ್ನ ಹಾಕ್ತಾಯಿದ್ದಾರೆ. ಅಂದರೆ ಅದು ನೀರು ಬಿಟ್ಕೊಂಡಿರತ್ತಲ್ಲ, ಸೊ ಆ ನೀರನ್ನ ಹಿಂಡಿ ಬರೀ ಚಿಕನ್ ಅಷ್ಟೇ ಹಾಕಬೇಕಾಗತ್ತೆ. ಈ ರೀತಿ ಚಿಕನ್ ಮಾ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಬೇಕು. ಒಂದು ತ್ರೀ ಫೋರ್ ಮಿನಿಟ್ಸ್ ಅಷ್ಟೇ ಸಾಕಾಗ್ತದೆ. ಚಿಕನ್ ನೀರು ಬಿಟ್ಕೊಳ್ತದೆ. ಸ್ವಲ್ಪ ಲೈಕ್ ಬಲ್ತಿರುವಂತಹ ಚಿಕನ್ ಆದರೆ ಜಾಸ್ತಿ ಬೇಯಿಸ್ಕೊಳ್ಬೇಕಾಗತ್ತೆ. ಮತ್ತು ನಾವು ಮಸಾಲೆ ಜೊತೆನೂ ಬೇಯಿಸ್ತೀವಿ, ಯಾಕಂದರೆ ಇಲ್ಲಾಂದರೆ ಮಸಾಲೆ ಜೊತೆ ಬೇಯಿಸಿಲ್ಲ ಅಂದರೆ ಚಿಕನ್ ಪೀಸ್ಗಳಿಗೆ ಮಸಾಲೆ ಅದು ಇಡಿ ಹಿಡ್ಸಲ್ಲ. ಸೊ ಆವಾಗ ಸಪ್ಪೆ ಸಪ್ಪೆ ಅನಿಸುತ್ತೆ. ಬಟ್ ಈ ಥರ ಉಪ್ಪು ಮತ್ತು ಹುಣಸೆಹಣ್ಣು ಇದೆಲ್ಲ ಹಾಕಿ, ಸಾರಿ ಟೊಮೆಟೊ ಎಲ್ಲ ಹಾಕಿ ಬೇಯಿಸೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರ್ತದೆ. ಅಷ್ಟೊತ್ತಿಗೆ ನಮ್ಮ ಅನ್ನ ಬೆಂದಿದೆ ನೋಡಿ. ಈ ಅನ್ನ ಬೆಂದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಇಲ್ಲಾಂದರೆ ಗಂಜಿ ಅಥವಾ ಸ್ಟಾರ್ಚ್ ಅಂತ ಹೇಳ್ತಾರಲ್ಲ, ಅದು ಹಿಡಿಯುವಂಥ ಸಾಧ್ಯತೆ ಇರ್ತದೆ. ಆಗ ಅನ್ನ ಬಿಡಿ ಬಿಡಿಯಾಗಿ ಸಿಗೋದಿಲ್ಲ. ಸೊ ಬಿಸಿನೀರು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಈ ಥರ ಸೋಯಿಸ್ಕೊಂಡ್ರೆ ಅನ್ನ ಬಿಡಿ ಬಿಡಿಯಾಗಿರ್ತದೆ. ನನ್ನ ಹತ್ರ ಯಾಕಂದರೆ ನಾನು ಆಫೀಸಲ್ಲೂ ತುಂಬ ಜನ ಕೇಳ್ತಿರ್ತಾರೆ, ನಾವು ಬಾಯ್ಲ್ಡ್ ರೈಸ್ ಟ್ರೈ ಮಾಡಿದರೆ ಅದೊಂಥರ ಪಿಚಿ ಪಿಚಿ ಅನಿಸುತ್ತೆ, ಬಿಡಿ ಬಿಡಿ ಆಗಿರೋದಿಲ್ಲ ಅನ್ನ ಅಂತೇಳಿ. ನೀವು ಈ ಥರ ಅನ್ನ ಮಾಡಿ ನೋಡಿ, ಬಾಯ್ಲ್ಡ್ ರೈಸ್ ಅನ್ನ ಬಿಡಿ ಬಿಡಿ ಆಗಿರ್ತದೆ. ಮಧ್ಯಾಹ್ನ ಮಾಡಿದ ರೈಸ್ ರಾತ್ರಿ ತನಕನೂ ಏನೂ ಆಗಿರಲ್ಲ.
ಇಲ್ಲಿನ ಅನ್ನನ ಸೋಸಿ ಅದಾದ ನಂತರ ಅಷ್ಟೊತ್ತಿಗೆ ಆಗಲೇ ನಮ್ಮದು ತೊಗರಿಬೇಳೆ ಬೆಂದಿತ್ತು. ತೊಗರಿಬೇಳೆ ನೋ ನೋಡೋಣ ನಾವು ಸರಿಯಾಗಿ ಬೆಂದಿದೆಯಾ ಅಂತೇಳಿ. ಆ್ಯಕ್ಚುಲಿ ನೀಟಾಗಿ ಬೆಂದಿತ್ತು, ಒಂದೇ ಒಂದು ವಿಸಿಲ್ ಹಾಕ್ಸಿರೋದು ನಾನು. ಸೊ ಒಂದು ಸಲ ಎಲ್ಲನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ರುಬ್ಬಿಟ್ಟಂತಹ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನೀವು ನೋಡ್ಬೋದು ಆ ಕಡೆ ಚಿಕನ್ ಬೇಯ್ತಾ ಇದೆ ಒಗ್ಗರಣೆಯಲ್ಲಿ. ಇಲ್ಲಿ ನಾನೊಂದು ತಪ್ಪು ಮಾಡಿದೇನಂತ ಹೇಳಿದರೆ, ಮಡಿಕೆಯಲ್ಲಿ ಸ್ವಲ್ಪ ನೀರು ಜಾಸ್ತಿ ಇತ್ತು, I mean ಕುಕ್ಕರಲ್ಲಿ. ಸೊ ನಾನು ಆ ನೀರನ್ನ ತೆಗಿಬೇಕಿತ್ತು, ಅದರ ತೆಗೆದೇ ಹಾಗೆ ಮಸಾಲೆ ಸೇರಿಸ್ಬಿಟ್ಟೆ. ಸೊ ಒಂದು ಐದು ನಿಮಿಷ ಜಾಸ್ತಿ ಕುದಿಸಬೇಕಾಗಿ ಬಂತು ನನಗೆ. ಆವಾಗ ಗೊಜ್ಜು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದಿತ್ತು. ಸೊ ಇಲ್ಲಿ ಇದನ್ನು ಮುಚ್ಚಿ ನಾವು ಕುದೀಲಿಕ್ಕೆ ಇಡುವ. ಅಷ್ಟೊತ್ತಿಗೆ ನಾವು ನಮ್ಮ ಚಿಕನ್ ಏನಾಗಿದೆ ಅಂತೇಳಿ ನೋಡುವ. ಚಿಕನ್ ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಮಣ್ಣಿನ ಮಡಿಕೆನ ನಾವು ಕೈ ಬಟ್ಟೆ ಇಲ್ಲದೆ ಕೈಯಲ್ಲಿ ಯೂಸ್ ಮುಟ್ಟಿದ್ರೂ ಅಷ್ಟಾಗಿ ಸುಡೋದಿಲ್ಲ. ಅದೇ ನಾವು ಅಲ್ಯೂಮಿನಿಯಮ್ ಅಥವಾ ಸ್ಟೀಲ್ ಆ ಥರದ್ದು ಒಂದು ಸ್ವಲ್ಪ ನಮ್ಮ ಸ್ಕಿನ್ನಿಗೆ ತಾಗಿದ್ರೂ ಅಲ್ಲಿ ಸ್ಕಿನ್ ಬರ್ನ್ ಆಗಿಬಿಡ್ತದೆ. ಸೊ ಇಲ್ಲಿ ಚಿಕನ್ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಇದಕ್ಕೆ ನಾವು ಮಸಾಲೆಯನ್ನು ಸೇರಿಸುವ. ನೋಡಿ, ನಾನು ಈ ಮಸಾಲೆಗೆ ಯಾವುದೇ ರೀತಿಯ ಗರಂ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ ಏನೂ ಹಾಕಿಲ್ಲ. ನಮ್ಮ ಆ್ಯಕ್ಚುಲಿ ನಮ್ಮ ಟ್ರೆಡಿಷ್ನಲ್ ಆಗಿ ನಮ್ಮ ಕಡೆ ಇದೇ ರೀತಿ ಚಿಕನ್ ಸಾರು ಮಾಡೋದು. ರುಬ್ಬುವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಇಂಥದ್ದು ಯಾವುದೂ ಸೇರಿಸಲ್ಲ. ಈ ಕಡೆ ನಾನು ನೋಡಿರುವಂಥ ಕಡೆ ಬ್ಯಾಂಗ್ಳೂರು ಸೈಡಲ್ಲೆಲ್ಲ ರುಬ್ಬುವಾಗ ಟೊಮೆಟೊ ಮತ್ತು ಗರಂ ಮಸಾಲ ಅಂಥದ್ದೆಲ್ಲ ಹಾಕ್ತಾರೆ. ಬಟ್ ನಾವಲ್ಲಿ ಯೂಸ್ ಮಾಡೋದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಹದ ಬೇಕೋ ಅಷ್ಟು ಹದ ಮಾಡಿಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ಇಡ್ಬೋದು. ಜಾಸ್ತಿ ನೀರು ಹಾಕಬಾರ್ದು, ತುಂಬ ತೆಳ್ಳಗೆ ಮಾಡಬಾರ್ದು, ಯಾಕಂದರೆ ಚಿಕನ್ ಬೇಯ್ತಾ ಬೇಯ್ತಾ ನೀರು ಬಿಟ್ಕೊಳ್ಳುತ್ತೆ. ಸೊ ನಮ್ಮ ಒಂದು ಅಂದಾಜು ಹದ ಇರ್ತದಲ್ವ, ಆ ಲೆವೆಲಿಗೆ ಮಾಡಿ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು ನಾವು. ಸೊ ನಮ್ಮಲ್ಲಿ ಈ ಚಿಕನ್ ಸಾರಿಗೆ ಕೋರಿ ರೊಟ್ಟಿ ನೀವು ಗೊತ್ತಿರ್ಬೋದು, ನೀವು ಈ ಕಡೆ ಜನರಿಗೆ, ನಮ್ಮೂರಿನವ್ರಿಗೆ ಗೊತ್ತಿದೆ. ಸೊ ಕೋರಿ ರೊಟ್ಟಿ ಜೊತೆ ಈ ಚಿಕನ್ ಸಾರು ತುಂಬಾ ಒಳ್ಳೆಯ ಒಂದು ಕಾಂಬಿನೇಷನ್. ಸೊ ನಾವಿಲ್ಲಿ ಇದನ್ನು ಹದ ಮಾಡಿ ಉಪ್ಪು ನೋಡಿಕೊಂಡು, ಬೇಕಂದರೆ ಉಪ್ಪು ಇವಾಗ ಸೇರಿಸ್ಬೋದು. ಖಾರ ಕಡಿಮೆ ಇದ್ದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸೀಳಿ ಹಾಕಿ ಇದನ್ನ ಮುಚ್ಚಿಡಬೇಕು. ಅಷ್ಟರಲ್ಲಿ ನಾನು ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೆ, ಅದಕ್ಕೆ ಕಬಾಬ್ಗೆ ರೆಡಿ ಮಾಡಿಕೊಳ್ಳುವ. ಇಲ್ಲಿ ಕಬಾಬು ನಾನು ಯಾವುದೇ ಬ್ರ್ಯಾಂಡೆಡ್ ಮಸಾಲೆ ಯೂಸ್ ಮಾಡ್ತಾ ಇಲ್ಲ, ಇದು ಹೋಮ್ ಪೋ ಹೋಮ್ ಮೇಡ್ ಕಬಾಬ್ ಪೌಡರು. ನಾನು ಇನ್ನೊಂದು ದಿನ ಈ ಪೌಡ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ.
ಇದಕ್ಕೆ ನಾನು ನಾನು ಆವಾಗಲೇ ಹೇಳಿದಾಗೆ ಜಜ್ಜಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪೇಸ್ಟ್ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ, ಯಾಕಂದರೆ ನಾವು ಈ ಥರ ಜಜ್ಜಿ ಹಾಕಿದಾಗ ನಾ ಆ ಫ್ಲೇವರ್ ತುಂಬ ಚೆನ್ನಾಗಿರ್ತದೆ. ಮತ್ತು ನಾವು ಕಬಾಬ್ ಎಲ್ಲ ತಿನ್ನುವಾಗ ಆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಬಾಯಿಗೆ ಸಿಗ್ತಾ ಇರ್ತದೆ, ಅದು ತುಂಬಾ ಚೆನ್ನಾಗಿರ್ತದೆ ಟೇಸ್ಟ್. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸಿದೆ ನಾನು. ಇದು ಆಪ್ಷನಲ್, ಪ್ಯೂರ್ಲಿ ಆಪ್ಷನಲ್, ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ನೀರು ನಾವು ನೋಡ್ಕೊಂಡು ಸೇರಿಸ್ಬೇಕು, ಯಾಕಂದರೆ ಚಿಕನ್ ನೀರು ಬಿಟ್ಕೊಳ್ಳುತ್ತೆ. ಸೊ ನಾವು ಆದಷ್ಟು ನಮ್ಮ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಆ ಚಿಕನ್ನಲ್ಲಿರುವಂಥ ನೀರಿನ ಅಂಶನೇ ಸಾಕಾಗ್ತದೆ. ಇಲ್ಲಿ ನಾನು ಯಾವುದೇ ರೀತಿಯ ಎಕ್ಸ್ಟ್ರಾ ಕಾರ್ನ್ಫ್ಲೋರು, ಮೈದಾ, ಅಕ್ಕಿ ಹಿಟ್ಟು ಏನೂ ಸೇರಿಸೋದಿಲ್ಲ. ಆ ಥರ ಸೇರಿಸಿದಾಗ ಏನಾಗುತ್ತೆ, ತುಂಬ ದಪ್ಪ ದಪ್ಪ ಕೋಟಿಂಗ್ ಇರ್ತದೆ, ಆದರೆ ಕಬಾಬ್ ಟೇಸ್ಟ್ ಅನಿಸೋದಿಲ್ಲ. ನನಗೆ ಸ್ವಲ್ಪ ನೀರಿನ ಅಂಶ ಬೇಕು ಅನಿಸಿದಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನೀರು ಅಷ್ಟೇ ಸೇರಿಸ್ಕೊಂಡಿರೋದು ನಾನು, ನಾನು ಬೇರೆ ಏನೂ ಇಲ್ಲಿ ಸೇರಿಸ್ಕೊಂಡಿಲ್ಲ. ಉಪ್ಪು ಕೂಡ ಕಬಾಬ್ ಪೌಡರ್ನಲ್ಲೇ ಇದೆ. ಬೇಕಂದರೆ ಒಂದು ಪಿಂಚ್ ಉಪ್ಪು ಅಥವಾ ಪೆಪ್ಪರ್ ಪೌಡರ್ ನಾವು ಸೇರಿಸ್ಕೊಳ್ಬೋದು, ಬಟ್ ನಾನಿಲ್ಲಿ ಏನೂ ಸೇರಿಸ್ಕೊಂಡಿಲ್ಲ. ಅಷ್ಟೊತ್ತಿಗೆ ನಮ್ಮ ಚಿಕನ್ ಸಾರು ಕುದ್ದಿದೆ ನೋಡಿ. ಈ ಥರ ಚಿಕನ್ ಸಾರು ಮೇಲೆ ಎಣ್ಣೆ ತೇಲ್ತಾ ಇದ್ದರೆ ಚಿಕನ್ ಬೆಂದಿದೆ ಅಂತ ಅರ್ಥ ಅಂತ ನಮಗೆ ಯಾವಾಗಲೂ ನನ್ನ ಅಜ್ಜಿ ಮತ್ತು ನನ್ನ ಅತ್ತೆ ಹೇಳಿರುವಂಥದ್ದು ನೆನಪು. ಸೊ ಆಲ್ಮೋಸ್ಟ್ ಚಿಕನ್ ಸಾರು ಆಯಿತು. ಇದಕ್ಕೊಂದು ಒಗ್ಗರಣೆ ಕೊಡುವ. ಇಲ್ಲಿ ನಾವು ಒಗ್ಗರಣೆ ಸೌಟು ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಈರುಳ್ಳಿ ಸಣ್ಣದಾಗಿ ಕೊಚ್ಚಿರುವಂಥ ಈರುಳ್ಳಿ ಹಾಕಬೇಕು. ನಮ್ಮ ಕಡೆ ಚಿಕನ್ ಸಾರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದಿಲ್ಲ, ಈರುಳ್ಳಿ ಒಗ್ಗರಣೆನೇ ಕೊಡೋದು. ತುಪ್ಪ ಬಿಸಿ ಆಗಲಿ. ನಾನಾಗಲೇ ಹೇಳಿದ್ನಲ್ಲ, ರಜದ ದಿನ ಇಪ್ಪತ್ನಾಲ್ಕು ಗಂಟೆನೂ ನಾವು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ತಿನ್ನೋದು ಇದೇ ಆಗುತ್ತೆ. ಸೊ ಇಲ್ಲಿ ತುಪ್ಪ ಬಿಸಿ ಆದಮೇಲೆ ಚಿಕ್ಕದಾಗಿ ಕತ್ತರಿಸಿರುವ ಈರುಳ್ಳಿ ಹಾಕಿ ನಾನು ಬೇಯಿಸ್ತಾ ಇದ್ದೀನಿ. ಅಂದರೆ ತುಪ್ಪದಲ್ಲಿ ಒಗ್ಗರಣೆ ನೀಡಲಿಕ್ಕಿದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ. ತುಪ್ಪನೇ ಏನು ಕಂಪಲ್ಸರಿ ಇಲ್ಲ, ಎಣ್ಣೆನೂ ಯೂಸ್ ಮಾಡ್ಕೊಳ್ಬೋದು. ಆದರೆ ತುಪ್ಪದಲ್ಲಿ ಹಾಕಿದರೆ ಆ ಫ್ಲೇವರ್ ಚೆನ್ನಾಗಿರ್ತದೆ ಅಂತ ಅಷ್ಟೇ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಸಿ ಕರಿಬೇವು ಇದ್ದರೆ ತುಂಬಾ ಚೆನ್ನಾಗಿರ್ತದೆ. ನನ್ನ ಹತ್ರ ಇಲ್ಲ, ನಾನಿದು ಊರಿಂದ ತಂದು ಒಣಗಿಸಿ ಇಟ್ಟಿರುವಂಥದ್ದು. ಇದಕ್ಕೆ ನಾನು ಒಂದು ಹತ್ತು ಕಾಳಷ್ಟು ಮೆಂತೆ ಹಾಕ್ತೀನಿ. ಯೂಶ್ವಲಿ ಈ ಮೆಂತೆ ಒಗ್ಗರಣೆನೇ ಫ್ಲೇವರ್ ಕೊಡೋದು ನಮ್ಮ ಚಿಕನ್ ಸಾರಿಗೆ.
ಬಟ್ ಮೆಂತೆ ಹಾಕುವಾಗ ಈರುಳ್ಳಿ ಚೆನ್ನಾಗಿ ಬೆಂದಿರಬೇಕು. ನೋಡಿ, ಒಂದು ಹತ್ತು ಹನ್ನೆರಡು ಕಾಳು ಮೆಂತೆ, ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕಿದೆ. ಆ್ಯಕ್ಚುಲಿ ಸಾಸಿವೆದು ನೆಸೆಸಿಟಿ ಇಲ್ಲ, ಬಟ್ ಮೆಂತೆ ಪಟ ಪಟ ಅನ್ನಲ್ವಲ್ಲ, ಆವಾಗ ನಮಗೆ ಸಾಸಿವೆ ಹಾಕಿದರೆ ಆ ಸೌಂಡ್ ಬಂದಾಗ ಒಗ್ಗರಣೆ ರೆಡಿಯಾಗಿದೆ ಅಂತ ಗೊತ್ತಾಗ್ತದೆ. ಅದಕ್ಕೋಸ್ಕರ ನಾನು ಸಾಸಿವೆ ಹಾಕಿರುವಂಥದ್ದು. ಸೊ ಇಲ್ಲಿ ಚಿಕನ್ ಸಾರು ರೆಡಿ ಆಯಿತು, ಒಗ್ಗರಣೆ ಎಲ್ಲ ಹಾಕಿ ರೆಡಿಯಾಗಿದೆ. ಮುಚ್ಚಿ ಇಟ್ಬಿಡೋಣ. ನಮ್ಮ ತೊಗರಿಕಾಳು ಗೊಜ್ಜು ಕತೆ ಏನಾಗಿದೆ ಅಂತ ನೋಡಬೇಕೀಗ. ಅದನ್ನು ಬೇಯಕ್ಕಿಟ್ಟಿದ್ದೀನಿ. ಆಲ್ಮೋಸ್ಟ್ ಬೆ ಅದು ಬೆಂದಿದೆ, ಬಟ್ ನಾನು ಏನು ಹೇಳಿದಾಗೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇತ್ತಲ್ವ, ಸೊ ಗೊಜ್ಜು ಚೆನ್ನಾಗಿ ಕುಂದಿ ಬರಬೇಕು ಅಂತೇಳಿ ಅದನ್ನ ಏನು ಕಣ್ ನಮ್ಮ ಬ್ಯಾಂಗ್ಳೂರು ಕನ್ನಡದಲ್ಲಿ ಹೇಳಲಿಕ್ಕೆ ನನಗೆ ಬರೋದಿಲ್ಲ. ಸೊ ನಮ್ಮ ಮಂಗಳೂರು ಕನ್ನಡದಲ್ಲಿ ಚೆನ್ನಾಗಿ ಕುಂದಬೇಕು ಅಂತಾರೆ. ಸೊ ಅಂದರೆ ಗೊಜ್ಜು ಟೈಪಿಗೆ ಬರಬೇಕು. ಈಗ ಸ್ವಲ್ಪ ಸಾರು ಟೈಪಲ್ಲಿ ಇತ್ತಲ್ಲ ನೋಡಿ, ಆಲ್ಮೋಸ್ಟ್ ಗೊಜ್ಜು ಟೈಪಿಗೆ ಬರ್ತಾಯಿದೆ. ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸಿದ ಮೇಲೆ ಈಗ ಒಂದು ಒಗ್ಗರಣೆಗೆ ಇಡುವ. ಒಗ್ಗರಣೆ ಸೌಟು ಬಿಸಿಯಾದ ಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಕಾಯಲಿ. ನೋಡಿ, ಸ್ವಲ್ಪ ಎಣ್ಣೆ ಪಸೆ ಅದು ಇದು ಬಿದ್ದಿತ್ತು. ಸೊ ಅದನ್ನ ಹಾಗೆ ಕ್ಲೀನ್ ಮಾಡುವ ಅಂಥೇಳಿ. ಅದು ಹಾಗೆ ಬಿಟ್ಟರೆ ಮತ್ತೆ ಹಾಗೆ ಕಳೆ ಥರ ಉಳ್ಕೊಳ್ಳುತ್ತೆ, ಮತ್ತು ಜಾರಲಿಕ್ಕೆ ಶುರು ಆಗ್ತದೆ. ಸೊ ಎಣ್ಣೆ ಬಿಸಿ ಆದಮೇಲೆ ನಾವು ಜಜ್ಜಿರುವಂತಹ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡುವ. ಎಣ್ಣೆ ಎಷ್ಟೇ ಬಿಸಿ ಆದರೂ ಈ ಸಾಸಿವೆಗೆ ಮಾತ್ರ ಬಿಸಿ ನಾಟುವುದೇ ಇಲ್ಲ. ಅದು ಎಂಥ ಗಟ್ಟಿ ಇರಬೇಕೇನು. ನಮಗೆ ಒಂದು ಡ್ರಾಪ್ ಎಣ್ಣೆ ಸ್ವಲ್ಪ ಕೈಗೆ ಬಿದ್ದರೂ ಗುಳ್ಳೆ ಬರ್ತದೆ. ಆದರೆ ಆ ಸಾಸಿವೆ ಚರ್ಮ ಎಂಥ ಎಮ್ಮೆ ಚರ್ಮವೋ ಗೊತ್ತಿಲ್ಲ. ಸೊ ಇಲ್ಲಿ ಒಗ್ಗರಣೆ ರೆಡಿ ಆಯಿತು ಆಲ್ಮೋಸ್ಟ್. ಒಗ್ಗರಣೆನ ನಾವು ಗೊಜ್ಜಿಗೆ ಹಾಕ್ಕೊಂಡು ಮುಚ್ಚಿಟ್ಟರೆ ನಮ್ಮ ಗೊಜ್ಜು ರೆಡಿ ಆಯಿತು. ಮತ್ತು ನೆಂಟರೆಲ್ಲ ಊಟ ಮಾಡಿ ಅವರು ಇಂಟರ್ವ್ಯೂಗೆ ಹೊರಟೋದ್ರು, ಇಬ್ಬರು ಹೆಣ್ಮಕ್ಳು ಬಂದಿರೋದು. ಅದಾದಮೇಲೆ ಕೊನೆಗೆ ನಾನು ಊಟಕ್ಕೆ ಕೂತೆ. ಇಲ್ಲಿ ಕೋರಿ ರೊಟ್ಟಿ, ಚಿಕನ್ ಸಾರು ಮತ್ತು ಸ್ವಲ್ಪ ಗೊಜ್ಜು ತಗೊಂಡು ತಿಂತಾಯಿದ್ದರೆ ಹ್ಞೂ ಹ್ಞೂ ಮೃಷ್ಟಾನ್ನ. ನನಗೆ ಮೃಷ್ಟಾನ್ನ ಅಂದರೆ ಏನು ಅಂತ ಗೊತ್ತಿಲ್ಲ, ನಾನ್ ವೆಜ್ಜಿಗೆ ಹೇಳ್ಬೋದು ಅಂತ ಗೊತ್ತಿಲ್ಲ. ಅದಾದಮೇಲೆ ನಾನು ಒಂದು ಎರಡು ದಿನದಿಂದ ಬಟ್ಟೆ ಮಡಚಿರಲಿಲ್ಲ, ಹಾಗೆ ರಾಶಿ ಬಿದ್ದಿತ್ತು. ಸೊ ಆ ಬಟ್ಟೆನೆಲ್ಲ ಒಂದು ಸ್ವಲ್ಪ ಬೇಗ ಬೇಗ ಮಡಚಿ ಇಡುವ ಅಂತೇಳಿ, ಏಕೆಂದರೆ ಇದಾದಮೇಲೆ ಒಂದಷ್ಟು ಕೆಲಸಗಳಿದ್ವು, ಪಾತ್ರೆ ತೊಳೆಯೋದು, ಸ್ವಲ್ಪ ಸೆಲ್ಫ್ ಕ್ಲೀನ್ ಕ್ಲೀನ್ ಮಾಡೋದೆಲ್ಲ. ಇದೆಲ್ಲ ಮಾಡಿದ ಮೇಲೆ ನಾನು ಬಟ್ಟೆ ಮಡಚಲಿಕ್ಕೆ ಬಂದೆ.
ಅದೇನೋ ಮನೆಯ ಕೆಲಸ ಅಂದರೆ ಅಕ್ಷಯ ಇದು ಪಾತ್ರೆ ಥರ ಅನಿಸುತ್ತೆ, ಅಕ್ಷಯ ಆಗ್ತಾ ಹೋಗ್ತದೆ. ಎಷ್ಟು ಕೆಲಸ ಮಾಡಿದರೂ ಕೆಲಸ ಮುಗಿಯೋದಿಲ್ಲ. ಸೊ ಎರಡು ಸೆಟ್ ವಾಷಿಂಗ್ ಮಿಷನ್ ಒಗೆದ ಮೇಲೆ ನೋಡಿ ಒಂದು ರಾಶಿ ಬಟ್ಟೆ ಬಿದ್ದಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಟೀ ಕುಡಿದು ಆಮೇಲೆ ನಮ್ಮ ಜಾಕ್ನ ಒಂದು ಸ್ವಲ್ಪ ವಾಕಿಂಗಿಗೆ ಕರ್ಕೊಂಡು ಹೋಗುವ ಅಂತೇಳಿ ಹೊರಟದ್ದು. ನಾನು ರಜೆ ಇದ್ದರೆ ಅಷ್ಟೇ ಅವನನ್ನು ಕರ್ಕೊಂಡು ಹೋಗೋದು, ಇಲ್ಲಾಂದರೆ ನನ್ನ ಅತ್ತೆ ಇಲ್ಲ ಮಾವ ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಅವನನ್ನು ಕರ್ಕೊಂಡು ಹೋದರೆ ಅವನು ನಮ್ಮನ್ನೇ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಅದಕ್ಕೆ ನಮಗಿಂತ ಚಿಕ್ಕವರಾದರೂ ಪ್ರಾಣಿಗಳಿಗೆ ಶಕ್ತಿ ಜಾಸ್ತಿ. ಸೊ ಕೈಯಲ್ಲೊಂದು ಕೋಲು ಹಿಡ್ಕೊಂಡು ನನ್ನ ಹಸ್ಬೆಂಡು ನನ್ನ ಜೊತೆನೇ ಬಂದರು. ಕೋಲು ಏನಕ್ಕೆ ಅಂತ ಹೇಳಿದರೆ, ಕೋಲಿದ್ದರೆ ಅವನು ಸ್ವಲ್ಪ ಸ್ಟ್ರೈಟಾಗಿ ಹೋಗ್ತಾನೆ, ಇಲ್ಲಾಂದರೆ ಅಲ್ಲಲ್ಲಿ ಅಲ್ಲಲ್ಲಿ ನೀವು ನೋಡ್ತಿರ್ಬೋದು ಸೈಡ್ ಸೈಡಿಗೆ ಹೋಗೋದು, ಅಥವಾ ಬೇರೆ ನಾಯಿಗಳು ಬಂದಾಗ ಅವುಗಳನ್ನ ಓಡಿಸಲಿಕ್ಕೂ ಕೋಲು ಬೇಕಾಗಿರ್ತದೆ. ಕೋಲು ಇದ್ದರೆ ಬೇರೆ ನಾಯಿಗಳು ಹತ್ತಿರ ಬರೋದಿಲ್ಲ. ಇದಾದಮೇಲೆ ಸಾಯಂಕಾಲ ಅವರು ಇಂಟರ್ವ್ಯೂ ಮುಗಿಸ್ಕೊಂಡು ಬಂದರು. ಅವರಿಬ್ರಿಗೂ ಜಾಬ್ ಆಲ್ಮೋಸ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಮತ್ತು ಮಧ್ಯಾಹ್ನ ಕಲಸಿಟ್ಟ ಕಬಾಬ್ನ ನಾನು ಮಧ್ಯಾಹ್ನ ಮಾಡಿರಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ, ಆ ಮಕ್ಕಳಿಗೆ ಲೇಟ್ ಆಯಿತು. ಸೊ ಈಗ ರಾತ್ರಿ ನಾವು ಕಬಾಬ್ ಮಾಡ್ತಾ ಇದ್ದೇವೆ. ನೋಡಿ, ಈ ಥರ ಎಣ್ಣೆಯಲ್ಲಿ ಬಿಟ್ಟು ಒಂದು ಟೂ ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಟ ಮೇಲೆ ನಾನು ಅದನ್ನ ತಿರುಗಿ ಹಾಕಿ ಮತ್ತೆ ಫುಲ್ ಸಿಮ್ಮಲ್ಲಿಟ್ಟು ಬೇಯಿಸಬೇಕು. ಫಸ್ಟೇ ಸಿಮ್ಮಲ್ಲಿಟ್ಟರೆ ಆ ಕೋಟಿಂಗ್ ಹೋಗ್ತದೆ. ನೋಡಿ, ಇಲ್ಲಿ ಕಬಾಬ್ ಕೂಡ ರೆಡಿ ಆಯಿತು. ಹಾಗೆ ರಾತ್ರಿ ಊಟ ಅದು ಮಧ್ಯಾಹ್ನ ಮಾಡಿದ ಚಿಕನ್ ಸಾರು, ಗೊಜ್ಜು ಜೊತೆಗೆ ಒಂದು ಕಬಾಬ್ ಪೀಸು.